ಬಿಜೆಪಿ ಎಂಎಲ್ಸಿ ಸಿಟಿ ರವಿಗೆ ಪೊಲೀಸ್ ಭದ್ರತೆ. Suvarna Soudha ದ ಕಾರಿಡಾರ್ನಲ್ಲಿ ಸುತ್ತುವರೆದ ಖಾಕಿ ಪಡೆ. ಹೆಬ್ಬಾಳ್ಕರ್ ಬೆಂಬಲಿಗರನ್ನ ವಶಕ್ಕೆ ಪಡೆದಿದ್ದಾರೆ ಮತ್ತೊಂದು ಕಡೆ ಪೊಲೀಸರು. Suvarna Soudha ದಲ್ಲಿ ಭಾರಿ ಹೈಡ್ರಾಮವೇ ನಡೀತು ಕಾರಿಡಾರ್ನಲ್ಲಿ. Lakshmi Hebbalkar ಅವರ ಬೆಂಬಲಿಗರ ಆಕ್ರೋಶ ಯಾವ ಮಟ್ಟಿಗಿತ್ತು ಅಂದ್ರೆ, CT Ravi ಅವರು ಅವರ ಕೈಗೆ ಸಿಕ್ಕಿದಿದ್ರೆ ಏನಾಗ್ತಿತ್ತೋ ಪರಿಸ್ಥಿತಿ ಅನ್ನೋದನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ Suvarna Soudha ದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ Prasanna? Over to you.
Madhushree, Belagavi ಯ Suvarna Soudha ಒಂದು ರೀತಿಯಲ್ಲಿ ರಣರಂಗವಾಗಿ ಮಾರ್ಪಾಡಾಗುವಂತ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. CT Ravi ಅವರು Lakshmi Hebbalkar ಅವರ ವಿರುದ್ಧ ಅಶ್ಲೀಲ ಪದವನ್ನ ಬಳಸಿದ್ದಾರೆ ಅಂತೇಳಿ ಆರೋಪವನ್ನ ಮಾಡಿ ಇದೀಗ ಅವರ ಬೆಂಬಲಿಗರು CT Ravi ಅವರನ್ನ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಸಿಟಿ ಅವರ ರವಿ ಅವರ ಮೇಲೆ ಒಂದು ರೀತಿಯಲ್ಲಿ.
ನನಗೇನಾದ್ರೂ ಆದ್ರೆ ನನಗೆ ವಿಧಾನಸೌಧದಲ್ಲಿ ಶಾಸಕನ ನೋಡಿ, ಈಗ ವಿಧಾನಸೌಧ ವಿಧಾನಸಭೆ ಮೊಗಸಾಲೆಯಿಂದ ವಿಧಾನ ಪರಿಷತ್ತಿನ ಮೊಗಸಾಲೆಗೆ ಹೋಗ್ತಿರೋ ಸಂದರ್ಭದಲ್ಲಿ ನನ್ನ Lakshmi Hebbalkar ಅವರ ಹೆಸರು ಹೇಳ್ಕೊಂಡು ಕೊಲೆ ಕೊಲೆ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಹಾಕಿದ್ದಾರೆ. ವಿಧಾನಸೌಧಕ್ಕೆ ಬಂದು ಬೆದರಿಕೆ ಹಾಕ್ತಾರೆ ಅಂತ ಹೇಳಿದ್ರೆ ಶಾಸಕನಿಗೆ ರಕ್ಷಣೆ ಇಲ್ಲ ಅಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ, ಇಲ್ಲಿ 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 ಯಾವುದೇ ರೀತಿ ಶಾಸಕನಿಗೆ ರಕ್ಷಣೆ ಇಲ್ಲದೆ ಇರೋ ಪರಿಸ್ಥಿತಿ ಇದೆ. ಏನ ರಾಜ್ಯದ ಕಾನೂನು ಸುವ್ಯವಸ್ಥೆ ಇನ್ಯಾವುದಿದೆ ಅಂತ ಯೋಚನೆ ಮಾಡ್ಬೋದು.
ಸರ್, ನೀವು ಇಲ್ಲಿ ಬರ್ಬೇಕಾದ್ರೆ ಯಾರು ಹಲ್ಲೆ ಮಾಡುವಂತ ಪ್ರಯತ್ನ, ನಿಮ್ಮನ್ನ ಅಟ್ಯಾಕ್ ಮಾಡುವಂತ ಪ್ರಯತ್ನ ಏನಾರು ಆಯ್ತಾ
ನಾನ್ ನಾನು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರ ಜೊತೆ ಮಾತಾಡ್ಲಿಕ್ಕೆ ಅಂತ ಬಂದಿದ್ದೆ. ಅಲ್ಲಿಂದ ವಿಧಾನ ಪರಿಷತ್ತಿನ ಮೊಗಸಾಲೆಗೆ ಹೋಗೋ ಸಂದರ್ಭದಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಬಂದ್ರು ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಬಂದ್ರು ಅವ್ಯಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ರು ಮತ್ತು Lakshmi Hebbalkar ಅವರ ಹೆಸರು ಹೇಳ್ಕೊಂಡು ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರು. ಈಗಲೂ ಬರ್ತಾ ಇದ್ದಾರೆ ನೋಡಿ.
ಸರ್? ಈಗ ಕಾರ್ ಮೇಲೆ ಕೂಡ ದಾಳಿ ಆಯ್ತು. ನೀವು ಬರುವಂತ ಸಂದರ್ಭದಲ್ಲಿ ಕಾರಿಗೆ ದಾಳಿ ಮಾಡುವಂತ ಪ್ರಯತ್ನ ಆಯ್ತು. ಅದ್ರ ಬಗ್ಗೆ ತಾವೇ ದೂರ ಏನಾದ್ರು ಕೊಡ್ತಾ ಇದ್ದೀರಾ?
ಈ ಅದು ಅದಕ್ಕೆ ಸಂಬಂಧಪಟ್ಟಂತೆ ವಿಧಾನ ಸಭೆಯ ಪ್ರೊಮಿಸಸ್ ಅಲ್ಲಿ ಆಗಿದ್ರಿಂದ ವಿಧಾನಸಭೆಯ ಸಭಾಪತಿಗಳಿಗೆ ದೂರು ಕೊಡ್ತೇವೆ.
ಸರ್, ಆಮೇಲೆ ಈ ಒಂದು ಘಟನೆ ಸಭಾಪತಿಗಳಿರ್ಬೋದು ಅಥವಾ ಸ್ಪೀಕರ್ ಇರ್ಬೋದು, ಅವರ ವ್ಯಾಪ್ತಿಗೆ ಬರುವಂತದ್ದು. ಇಷ್ಟೊಂದು ಜನ ಹೊರಗಡೆ ಬರುವಂತ ವಿಚಾರಕ್ಕೆ ತಾವು ಬಿಜೆಪಿ ಯಾವ ರೀತಿ ನಿರ್ಧಾರ ಮಾಡಿ ತಾವು ಯಾವ ರೀತಿ?
ಅದಕ್ಕಾಗಿ ಅದಕ್ಕಾಗಿ ಅದಕ್ಕೆ ಅದಕ್ಕೆ ಅಲ್ಲ ಇದಕ್ಕೆ ಇದಕ್ಕಾಗಿ ಪ್ರಚೋದನೆ ಮಾಡಬೇಕು ಅಂತಾನೆ ಗುಂಡಾಗಳನ್ನು ಕಳಿಸಿದ್ದಾರೆ. ಹೆದರಿ ರಾಜಕಾರಣ ಮಾಡೋ ನಾನಲ್ಲ, ಹೆದರುವ ಅವಶ್ಯಕತೆನೂ ಇಲ್ಲ. ಈ ರೀತಿ ಈ ರೀತಿ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರೋ ಮೇಲೆ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಈಗ ನೀವು ಇಲ್ಲಿ ಧರಣಿ ಕೂತ್ಕೊಂಡಿರೋದು ಯಾಕೆ? ತಾವೀಗ ಪ್ರತಿಭಟನೆ ಮಾಡ್ತಾ ಇರೋದು
ನೋಡಿ, ಶಾಸಕನಾಗಿ ನನಗೇ ರಕ್ಷಣೆ ಇಲ್ಲದೆ ಇದ್ರೆ ಜನಸಾಮಾನ್ಯರಿಗೆ ಸರ್ಕಾರ ರಕ್ಷಣೆ ಕೊಡುತ್ತಾ? ಜನಸಾಮಾನ್ಯರಿಗೆ ರಕ್ಷಣೆ ಕೊಡುತ್ತಾ?
ಸರ್, ಈಗಾಗಲೇ ನೀವು ನಿರಂತರವಾಗಿ ಬೆಳಗ್ಗಿಂದಲೂ ಕೂಡ ಹೋಗ್ತಾ ಇದ್ದೀರಿ, ಹೊರಗಡೆ ಹೋದಂತ ಸಂದರ್ಭದಲ್ಲಿ ಈ ರೀತಿ ಆಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ತಾವು ಈಗ ಮುಂದೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ಸ್ ಏನಾದ್ರು ರೈಸ್ ಆದ್ರೆ ಅದಕ್ಕೆ ಯಾರು ಕಾರಣ ಸರ್? ಈಗ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಮುಖಾಮುಖಿ ತರ ಆಗ್ತಾ ಇದೆ
ಇದು ಇದಕ್ಕೆ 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 ಏನೂ ಪೂರ್ವಾಪರ ಯೋಚನೆ ಮಾಡ್ದಲೇನೆ ಸುಳ್ಳು ಆರೋಪ ಹೊರಿಸಿದಂತ ಶ್ರೀಮತಿ Lakshmi Hebbalkar ಅವರು ಮತ್ತು ಅವರಿಗೆ ಯಾವುದೇ ಸಾಕ್ಷಿ ಸಬೂತು ಏನೂ ಇಲ್ಲದೆ ಇದ್ರೂ ಕೂಡ ಕುಮ್ಮಕ್ಕಾಗಿ ನಿಂತಿರ್ತಕ್ಕಂಥ ಎಲ್ಲರೂ ಕೂಡ ಕಾರಣಕರ್ತರಾಗ್ತಾರೆ. ಯಾರ್ಯಾರು ಬೆಮ್ಮೆ ಕುಮ್ಮಕ್ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಕಾರಣ ಆಗ್ತಾರೆ.
ಸರ್. ಇಲ್ಲಿ ಅವ್ರು ಹೇಳ್ತಾ ಇರುವಂತದ್ದು ಬಿಜೆಪಿ ಅವರಿಂದನೇ ಆಗ್ತಾ ಇರುವಂತದ್ದು, ಅವ್ರು ಕೊಟ್ಟಿರುವಂತ ಹೇಳಿಕೆಗೆ ಕಾರಣ ಅಂತಿದ್ದಾರೆ.
ಈಗ ಸುಳ್ಳು ಆರೋಪಕ್ಕೂ ಹೇಳಿಕೆಗೂ ಸಂಬಂಧ ಇರ್ಬೇಕಲ್ಲ, ಎಲ್ಲಿ ಏನ್ ಹೇಳಿದ್ದೀನಿ ಅನ್ನೋದು ಗೊತ್ತಾಗ್ಬೇಕಲ್ಲ, ಎಲ್ಲಿ ಹೇಳಿದ್ದೀನಿ ಅಂತ ಬೇಕಲ್ಲ.
ರೈಟ್ ಸರ್, ಫೈನಲಿ ಇಲ್ಲಿಂದ ಹೊರಗಡೆ ಹೋಗೋದಕ್ಕೆ ತಮಗೆ ಆತಂಕ ಇದೆಯಾ, ಭಯ ಇದೆಯಾ?
ನಾನು ಹೆದರೋನಲ್ಲ, ನಾನು ಏಕಾಂಗಿ ಆದ್ರೂ ಎದುರಿಸ್ತೇನೆ, ನಾ ಏಕಾಂಗಿ ಆದ್ರೂ ಎದುರಿಸ್ತೇನೆ, ನಾ ಹೆದರೋ ಪ್ರಶ್ನೆ ಇಲ್ಲ.
ಯಾಕಂದ್ರೆ ಧನ್ಯವಾದ, thank you. ಇದಿಷ್ಟು CT Ravi ಅವರು ಹೇಳ್ತಾ ಇರುವಂತ ಮಾತು. Cameraman Manjunath, Pramod, T V nine, Belagavi.
ಇದು CT Ravi ಅವರ ಮಾತು. ಟಿವಿ ನೈನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ CT Ravi ಅವರು ಮಾತನಾಡಿದ್ರು. Suvarna Soudha ದ ಕಾರಿಡಾರ್ನಲ್ಲೇ ಪ್ರತಿಭಟನೆಗೆ CT Ravi ಅವರು ಕೂತಿದ್ದಾರೆ. ಯಾಕಂದ್ರೆ ಅವರ ಮೇಲೆ ಹಲ್ಲೆಗೆ ಯತ್ನ ನಡೀತು, ಅವರ ಮೇಲೆ ಮುತ್ತಿಗೆಗೆ ಯತ್ನವನ್ನ ಪಡಲಾಯಿತು, ಹಾಗಾಗಿ ನನ್ನನ್ನ ಕೊಲೆ ಮಾಡೋದಕ್ಕೆ ಇಲ್ಲಿ ವ್ಯವಸ್ಥಿತವಾಗಿ ಸಂಚನ್ನ ರೂಪಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಗಂಭೀರವಾದ ಆರೋಪವನ್ನ CT Ravi ಅವರು ಮಾಡಿದ್ದಾರೆ.
ಅಟ್ಯಾಕ್ ಮಾಡಕ್ ಬರ್ತಾರೆ ಅಂದ್ರೆ ಇಲ್ಲಿರೋದು ಗುಂಡ ರಾಜ್ಯ. ಇಲ್ಲಿ ಒಂದು ಸುಳ್ಳು ಆರೋಪದ ಮೇಲೆ ಗುಂಡ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಲ್ಲೇ ರಕ್ಷಣೆ ಇಲ್ಲ, ನಿನ್ನೆ ರಕ್ಷಣೆ ಕೊಡ್ತಾರೆ, ಜನಸಾಮಾನ್ಯರಿಗೆ ರಕ್ಷಣೆ. ನಾನು ಆ ರೀತಿ ಪದ ಬಳಕೆ ಮಾಡಿದ್ರೆ ನಿಮ್ಗೆ ತೋರಿಸಿ, ನಿಮ್ಗೆ ಪಬ್ಲಿಕ್ ಡೊಮೈನ್ ಅಲ್ಲಿ ಇರುತ್ತಲ್ಲ. ಈಗ ಅವ್ರೇನ್ ಪದ ಬಳಕೆ ಮಾಡಿದ್ರು ನೀವು ನೋಡಿದ್ರಲ್ಲ, ಇದು ಕುಮ್ಮಕ್ ಕೊಟ್ಟರು ಯಾರು? ಅವ್ರನ್ನ ಅವ್ರ ಕಸ್ಟಡಿ
ತಮ್ಮನ್ನ
ಇಲ್ಲಿ ಇಲ್ಲಿ
ಹೇಳಿ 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 ಹೇಳಿ
Congress tool kit tool kit ರಾಜಕಾರಣದಲ್ಲಿ ಪ್ರಖ್ಯಾತಿಯಾಗಿದೆ. ಪೂರ್ವಯೋಜಿತವಾಗಿ ಪೂರ್ವಯೋಜಿತವಾಗಿ ಸುಳ್ಳು ಆರೋಪವನ್ನು ಹೊರಿಸಿ ಇಡೀ ಇಡೀ ಇರುವ ವಿಷಯಗಳನ್ನ ಇವತ್ತು ಇವರು ಭ್ರಷ್ಟಾಚಾರದ ವಿಷಯ, ಇವರ ಕಾನೂನು ಸುವ್ಯವಸ್ಥೆ ವಿಷಯ, ಬಾಣಂತಿಯರ ಸಾವು, ಇದೆಲ್ಲದನ್ನು ಡೈವರ್ಟ್ ಮಾಡಬೇಕು ಅಂತ ಈ ತರ ಷಡ್ಯಂತ್ರ ನಡೆಸಿದ್ದಾರೆ.
ಸಿಟಿ ರವಿಗೆ ಯಾರು ಅಡ್ಡ ಆಗ್ತಿರೋದು ನಿಮ್ ಪ್ರಕಾರ ಇಲ್ಲಿ?
ನನಗೇನಂದ್ರೆ ಇದೆಲ್ಲ ಒಂದು ಷಡ್ಯಂತ್ರ, ಷಡ್ಯಂತ್ರದ ಭಾಗ. ಆರೋಪವೂ ಆರೋಪವೂ ಸುಳ್ಳು, ಆರೋಪವೂ ಸುಳ್ಳು. ಈ ರೀತಿ ಕೊಲೆ ಬೆದರಿಕೆ ಹಾಕಿ ಇಡೀ ವಿಷಯವನ್ನು ವಿಷಯಾಂತರ ಮಾಡಬೇಕು ಅಂತ ಸಂಚು ನಡೆಸಿದ್ದಾರೆ.
CT Ravi ಅವರಿಗೆ ಜೀವ ಭಯ ಇದೆಯಾ?
ನನ್ನನ್ನ ಕೊಲೆ ಮಾಡಲು ಪ್ರಯತ್ನಿಸಿದ್ರು, ಇದಕ್ಕೆ ನಾನು ಹೆದರಿ ರಾಜಕಾರಣ ಮಾಡಲ್ಲ, ನಾನು ಹೆದರೋನಲ್ಲ ಇದಕ್ಕೆಲ್ಲ. ಹೆಬ್ಬಾಳ್ಕರ್ ಬೆಂಬಲಿಗರಿಂದ ಹಲ್ಲೆಗೆ ಯತ್ನ ನಡೀತು. ನನ್ನ ಮೇಲೆ ಹೆಬ್ಬಾಳ್ಕರ್ ಸುಳ್ಳು ಆರೋಪವನ್ನ ಹೊರಿಸಿದ್ದಾರೆ. ಇದೆಲ್ಲವೂ ಕೂಡ ಪೂರ್ವ ನಿಯೋಜಿತ ಷಡ್ಯಂತ್ರ ಅಂತ ಟಿವಿ ನೈನ್ಗೆ ಬಿಜೆಪಿ ಎಂಎಲ್ಸಿ CT Ravi exclusive ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಎಲ್ಲಿದೆ? ನನ್ನಂತಹ ಜನಪ್ರತಿನಿಧಿಗೆ ಒಂದು ರಕ್ಷಣೆ ಇಲ್ಲ ಅಂದ್ರೆ ರಾಜ್ಯದ ಜನಸಾಮಾನ್ಯರ ಗತಿ ಏನು ಅಂತ ಹೇಳಿ ಇಲ್ಲಿ CT Ravi ಅವರು ಪ್ರಶ್ನಿಸಿದ್ದಾರೆ. ರಾಜ್ಯದಲ್ಲಿ ಚಾಲ್ತಿಯಲ್ಲಿರುವಂತಹ ವಿಷಯಗಳನ್ನ ಡೈವರ್ಟ್ ಮಾಡೋದಕ್ಕೆ ಇದು ಕುಮ್ಮಕ್ಕು ಅಂದಿದ್ದಾರೆ.
ಅಲ್ಲ ಅಲ್ಲ ಅಲ್ಲಲ್ಲ ನೀವು ಅವ್ರು ಅಲ್ಲ, ಒಂದು ಒಂದು ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಅವ್ರನ್ನ ಅರೆಸ್ಟ್ ಮಾಡ್ಲಿ, ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ಅವ್ರು ಅರೆಸ್ಟ್ ಮಾಡಿಲ್ಲ ಮಾಡಿಲ್ಲ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ಇಲ್ಲ, ಅರೆಸ್ಟ್ ಅರೆಸ್ಟ್ ಮಾಡಿಲ್ಲ.
ಮಾಡೇ ಮಾಡ್ತೀವಿ ಬರ್ರಿ ಅಣ್ಣ.
ಅವ್ರು ಅರೆಸ್ಟ್ ಮಾಡೋವರೆಗೂ ನಾನು ಹೇಳಲ್ಲ, ಅವ್ರು ಅರೆಸ್ಟ್ ಮಾಡೋವರೆಗೂ ನಾನು ಹೇಳಲ್ಲ.
ಚೇಂಬರಿಗೆ ಬನ್ನಿ. ನನ್ ಮಾತು ಕೇಳಿ.
ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ನಾ ಹೇಳಿ ಕೇಳಿ, ಅರೆಸ್ಟ್ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ಹೇಳಲ್ಲ.
ನನ್ ಮಾತು ಕೇಳಿ.
ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅವರು.
ಘಟನೆ ಯಾವ ರೀತಿ ಆಯ್ತು ಸರ್?
ನೋಡಿ, ಈಗ ಸುಳ್ಳು ಸುದ್ದಿ ಸುಳ್ಳು ಸುದ್ದಿಯ ಮೂಲಕ ಘಟನೆ ಆಗಿದೆ. ಸುಳ್ಳು ಸುದ್ದಿ ಮೂಲಕ ನನ್ನನ್ನ ಟಾರ್ಗೆಟ್ ಮಾಡಿದ್ದಾರೆ. ಸುಳ್ಳು ಸುದ್ದಿ ಮೂಲಕ ಪರಭಾಷೆ ಮಾಡಿದ್ದಾರೆ.
ಆಯ್ತು, ಇಲ್ಲಿ ಸ್ಪೀಕರ್ ಚೇಂಬರ್ಗೆ ಬನ್ನಿ.
ಅಲ್ಲ, ಈಗ ಏನಂದ್ರೆ ಅವ್ರು ಬರ್ಲಿ, ಅವ್ರು ಬರ್ಲಿ ಸುಮ್ಮನೆ.
ಈ ಘಟನೆ ಬಗ್ಗೆ ಸರ್ ದೂರು ಕೊಡ್ತೀರಾ ತಾವು? ಸರ್, ಈ ಘಟನೆ ಬಗ್ಗೆ ತಮಗೆ ರಕ್ಷಣೆ ಇಲ್ಲ, ಹಾಗಾಗಿ ತಾವು ದೂರು ಕೊಡಕ್ಕೆ ಮುಂದಾಗ್ತೀರಾ ಸರ್?
ಹಲೋ, ಏ ಕಿಟ್ ನಂಬರ್ ಇಪ್ಪತ್ತೆರಡು ವಿಜುವಲ್ ಬರ್ತಾ ಇದೆ, ಹೈಡ್ರಾಮಾ ಎಲ್ಲ ಆಗ್ತಾ ಇದೆ, ತಗೋ ಕಂಟಿನ್ಯೂಸ್ ಆಗಿ ಫ್ರೀಸ್ ಆದ್ರೆ ಮತ್ತೆ ಹಾಕ್ತೀನಿ. CT Ravi ಕೂತ್ಕೊಂಡ್ರೆ ಕಿಟ್ ನಂಬರ್ ಇಪ್ಪತ್ತೆರಡು ಚಿಟ್ಚಾಟ್ ಎಲ್ಲ ಬಂತು.
ಎಸ್, CT Ravi ಅವರು ಅಲ್ಲಿರುವವರನ್ನ ಅರೆಸ್ಟ್ ಮಾಡೋ ತನಕ ನಾನು ಪ್ರತಿಭಟನಾ ಸ್ಥಳವನ್ನ ಬಿಟ್ಟು ಎದ್ದೇಳಲ್ಲ ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ.
ಈ ಈಗ ವಿಧಾನಸೌಧ ವಿಧಾನಸಭೆ ಮೊಗಸಾಲೆಯಿಂದ ವಿಧಾನ ಪರಿಷತ್ತಿನ ಮೊಗಸಾಲೆಗೆ ಹೋಗ್ತಿರೋ ಸಂದರ್ಭದಲ್ಲಿ ನನ್ನ ಮೇಲೆ ಅಟ್ಯಾಕ್ ಮಾಡುವ ಪ್ರಯತ್ನ ನಡೆದಿದೆ. Lakshmi Hebbalkar ಅವರ ಹೆಸರು ಹೇಳ್ಕೊಂಡು ಕೊಲೆ ಕೊಲೆ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಹಾಕಿದ್ದಾರೆ. ವಿಧಾನಸೌಧಕ್ಕೆ ಬಂದು ಬೆದರಿಕೆ ಹಾಕ್ತಾರೆ ಅಂತ ಹೇಳಿದ್ರೆ ಶಾಸಕನಿಗೆ ರಕ್ಷಣೆ ಇಲ್ಲ ಅಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ, ಇಲ್ಲಿ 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 ಯಾವುದೇ ರೀತಿ ಶಾಸಕನಿಗೆ ರಕ್ಷಣೆ ಇಲ್ಲದೆ ಇರೋ ಪರಿಸ್ಥಿತಿ ಇದೆ. ಏನೋ ರಾಜ್ಯದ ಕಾನೂನು ಸುವ್ಯವಸ್ಥೆ ಇನ್ಯಾವುದಿದೆ ಅಂತ ಯೋಚನೆ ಮಾಡ್ಬೋದು.
ಸರ್, ನೀವು ಇಲ್ಲಿ ಬರ್ಬೇಕಾದ್ರೆ ಯಾರು ಹಲ್ಲೆ ಮಾಡುವಂತ ಪ್ರಯತ್ನ, ನಿಮ್ಮನ್ನ ಅಟ್ಯಾಕ್ ಮಾಡುವಂತ ಪ್ರಯತ್ನ ಏನಾರು ಆಯ್ತಾ
ನಾನ್ ನಾನು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರ ಜೊತೆ ಮಾತಾಡ್ಲಿಕ್ಕೆ ಅಂತ ಬಂದಿದ್ದೆ. ಅಲ್ಲಿಂದ ವಿಧಾನ ಪರಿಷತ್ತಿನ ಮೊಗಸಾಲೆಗೆ ಹೋಗೋ ಸಂದರ್ಭದಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಬಂದ್ರು ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಬಂದ್ರು ಅವ್ಯಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ರು ಮತ್ತು Lakshmi Hebbalkar ಅವರ ಹೆಸರು ಹೇಳ್ಕೊಂಡು ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರು. ಈಗಲೂ ಬರ್ತಾ ಇದ್ದಾರೆ ನೋಡಿ.
ಸರ್? ಈಗ ಕಾರ್ ಮೇಲೆ ಕೂಡ ದಾಳಿ ಆಯ್ತು, ನೀವು ಬರುವಂತ ಸಂದರ್ಭದಲ್ಲಿ ಕಾರಿಗೆ ದಾಳಿ ಮಾಡುವಂತ ಪ್ರಯತ್ನ ಆಯ್ತು, ಅದ್ರ ಬಗ್ಗೆ ತಾವೇ ದೂರ ಏನಾದ್ರು ಕೊಡ್ತಾ ಇದ್ದೀರಾ
ಈ ಅದು ಅದಕ್ಕೆ ಸಂಬಂಧಪಟ್ಟಂತೆ ವಿಧಾನ ಸಭೆಯ ಪ್ರೊಮಿಸಸ್ ಅಲ್ಲಿ ಆಗಿದ್ರಿಂದ ವಿಧಾನಸಭೆಯ ಸಭಾಪತಿಗಳಿಗೆ ದೂರು ಕೊಡ್ತೇವೆ.
ಸರ್? ಆಮೇಲೆ ಈ ಒಂದು ಘಟನೆ ಸಭಾಪತಿಗಳಿರ್ಬೋದು ಅಥವಾ ಸ್ಪೀಕರ್ ಇರ್ಬೋದು, ಅವರ ವ್ಯಾಪ್ತಿಗೆ ಬರುವಂತದ್ದು, ಆ, ಇಷ್ಟೊಂದು ಜನ ಹೊರಗಡೆ ಬರುವಂತ ವಿಚಾರಕ್ಕೆ ತಾವು ಬಿಜೆಪಿ ಯಾವ ರೀತಿ ನಿರ್ಧಾರ ಮಾಡುತ್ತೆ, ತಾವು ಯಾವ ರೀತಿ
ಅದಕ್ಕಾಗಿ ಅದಕ್ಕಾಗಿ ಅದಕ್ಕೆ ಅದಕ್ಕೆ ಅಲ್ಲ ಇದಕ್ಕೆ ಇದಕ್ಕಾಗಿ ಪ್ರಚೋದನೆ ಮಾಡಬೇಕು ಅಂತಾನೆ ಗುಂಡಾಗಳನ್ನು ಕಳಿಸಿದ್ದಾರೆ. ಹೆದರಿ ರಾಜಕಾರಣ ಮಾಡೋ ನಾನಲ್ಲ, ಹೆದರುವ ಅವಶ್ಯಕತೆನೂ ಇಲ್ಲ. ಈ ರೀತಿ ಈ ರೀತಿ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರೋ ಮೇಲೆ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ.
ಸರ್? ಈಗ ನೀವು ಇಲ್ಲಿ ಧರಣಿ ಕೂತ್ಕೊಂಡಿರೋದು ಯಾಕೆ? ತಾವೀಗ ಪ್ರತಿಭಟನೆ ಮಾಡ್ತಾ ಇರೋದು
ಶಾಸಕನಾಗಿ ನನಗೇ ರಕ್ಷಣೆ ಇಲ್ಲದೆ ಇದ್ರೆ ಜನಸಾಮಾನ್ಯರಿಗೆ ಸರ್ಕಾರ ರಕ್ಷಣೆ ಕೊಡುತ್ತಾ? ಜನಸಾಮಾನ್ಯರಿಗೆ ರಕ್ಷಣೆ ಕೊಡುತ್ತಾ?
ಸರ್? ಈಗಾಗಲೇ ನೀವು ನಿರಂತರವಾಗಿ ಬೆಳಗ್ಗಿಂದಲೂ ಕೂಡ ಹೋಗ್ತಾ ಇದ್ದೀರಿ, ಹೊರಗಡೆ ಹೋದಂತ ಸಂದರ್ಭದಲ್ಲಿ ಈ ರೀತಿ ಆಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ತಾವು ಈಗ ಮುಂದೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ಸ್ ಏನಾದ್ರು ರೈಸ್ ಆದ್ರೆ ಅದಕ್ಕೆ ಯಾರು ಕಾರಣ ಸರ್? ಈಗ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಮುಖ
ಇದು ಇದು ನನಗನ್ಸುತ್ತೆ ಅವ್ರ ಕುಮ್ಮಕ್ಕೆ ಇದಕ್ಕೆ ಕಾರಣ ಅಂತ ನನಗನ್ಸುತ್ತೆ. ಅವ್ರ ಪರವಾಗಿ ಜೈಕಾರ ಆಗ್ತಾ ಇದ್ರು, ನನ್ನ ವಿರುದ್ಧ ಧಿಕ್ಕಾರ ಆಗ್ತಾ ಇದ್ರು. ಈ ಕುಮ್ಮಕ್ಕಿನಿಂದಲೇ ಇದೆಲ್ಲ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
CT Ravi ಅವರು Suvarna Soudha ದ ಕಾರಿಡಾರ್ನಲ್ಲೇ ಕೂತಿದ್ದಾರೆ. ಯಾವುದಕ್ಕೂ ಕೂಡ ಅವರು ತಮ್ಮ ಪಟ್ಟನ್ನ ಸಡಿಲಿಸ್ತಾ ಇಲ್ಲ. ಅಲ್ಲಿಂದ ಎದ್ದೇಳಿ ಅಂತ ಕೇಳ್ಕೊಂಡ್ರು ಕೂಡ ನೀವು ಹೊರಗಡೆ ಇರೋರನ್ನ ಅರೆಸ್ಟ್ ಮಾಡೋವರೆಗೂ ಕೂಡ ನಾನು ಈ ಜಾಗವನ್ನ ಬಿಟ್ಟು ಕದ್ಲಲ್ಲ ಅಂತಿದ್ದಾರೆ. ನೋಡ್ಬೇಕು, ಅಟ್ಲೀಸ್ಟ್ ಈಗ್ಲಾದ್ರೂ ಕೂಡ ಎಸ್ ಅವರ ಮಾತಿಗೆ ಸ್ಪಂದಿಸಿ ಅಲ್ಲಿಂದ ಎದ್ದಿದ್ದಾರೆ CT Ravi ಅವರು.
ಶಾಸಕನಾಗಿ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳಿದ್ದಾರಾ? ಇಲ್ಲ, ನಾವು ಸೋಮೋಟ ಬೇಡ. ನಮ್ಗೇನಂದ್ರೆ ನೋಡಿ, ನಾವು ಸಭಾಪತಿನೂ ಕರಿತಾ ಇದ್ದಾರೆ. ನಾವು ಫಸ್ಟ್ ದೂರ್ ಕೊಡ್ಬೇಕು ಸಭಾಪತಿಗೆ. ಸಭಾಪತಿಗೆ ದೂರ್ ಕೊಟ್ಟು ಆಮೇಲೆ ಮುಂದಿನ
ಬನ್ನಿ.
ಓಡ್ ಓಡ್ ಮಗ ಓಡ್ ಓಡ್ ಓಡ್.
So C T Ravi ಹೋಗ್ತಿದ್ದಾರೆ. ಅವರಿಗೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಸಾಥನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ಅನೇಕ ಶಾಸಕರು CT Ravi ಅವರ ಪರವಾಗಿ ಈ ಸಂದರ್ಭದಲ್ಲಿ ಅವರ ಜೊತೆಗೆ ನಿಂತ್ಕೊಂಡಿದ್ದಾರೆ. ಸಭಾಪತಿಗಳು ಕರೀತಿದ್ದಾರೆ, ಅಲ್ಲಿ ಹೋಗ್ಬೇಕು, ಇದ್ರ ಬಗ್ಗೆ ಒಂದಷ್ಟು ಸ್ಪಷ್ಟನೆಯನ್ನ ಕೊಡಬೇಕು. ಸಭಾಪತಿಯವರು ಕೂಡ ಒಂದಷ್ಟು ಹೇಳಿಕೆಗಳನ್ನ ಪಡೆಯಲಿದ್ದಾರೆ. ಈಗಾಗಲೇ ವಿಡಿಯೋ ಆಡಿಯೋ ಎಲ್ಲವನ್ನೂ ಕೂಡ ಪರಿಶೀಲಿಸುವಂತಹ ಕೆಲಸ ಸಭಾಪತಿಯವರಿಂದ ಆಗಿರುತ್ತೆ. ಯಾಕಂದ್ರೆ ಸಚಿವೆ Lakshmi Hebbalkar ಅವರು ಆಲ್ರೆಡಿ ದೂರನ್ನ ಕೊಟ್ಟಿರೋದ್ರಿಂದ ಇವಾಗ ಏನಂದ್ರೆ CT Ravi ಅವರು ಆ ಪದಪ್ರಯೋಗವನ್ನ ಮಾಡಿದ್ರ ಇಲ್ವಾ ಅನ್ನೋ ಸತ್ಯ ಹೊರಗಡೆ ಬರುತ್ತೆ. ಅದರ ಬಗ್ಗೆನೇ ಸಭಾಪತಿಯವರು CT Ravi ಅವರಿಂದ ಸ್ಪಷ್ಟನೆಯನ್ನ ಪಡೆಯಲಿದ್ದಾರೆ. ಇನ್ನು ಮತ್ತೊಂದು ಕಡೆ CT Ravi ವಿರುದ್ಧ Lakshmi Hebbalkar ಅವರ ಬೆಂಬಲಿಗರು ಪ್ರತಿಭಟಿಸಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಧಿಕ್ಕಾರವನ್ನ ಕೂಗಿದ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಮುಂದಾಗಿದ್ರು.